ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಬಾಳೆ ಹೂವಿನಲ್ಲಿ ಒಂದು ಆರೋಗ್ಯಕರವಾಗಿರುವಂಥ ಒಂದು recipe ಜೊತೆ ಬಂದಿದ್ದೀನಿ. ಪಲ್ಯ ಸಾಂಬಾರು ಎಲ್ಲ ಬಿಟ್ಟು ಇದನ್ನೊಂದು ಸಲ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬಾಳೆ ಹೂ ತಗೊಂಡಿದ್ದೀನಿ. ಅದರಿಂದ ನಮಗೆ ಬೇಕಾಗಿರೋದು ನೋಡಿ, ಈ ಒಳಗಿರುವ ಭಾಗ ಬೇಕಾಗಿರೋದು, ಅಂದರೆ ಚೆನ್ನಾಗಿ ಬೆಳೆದಿರೋದಲ್ಲ, ಒಳಗಿರುತ್ತಲ್ವ, ಸ್ವಲ್ಪ ಎಳೆದಾಗಿರುತ್ತಲ್ವ, ಅದು ಬೇಕಾಗಿರೋದು. ಅದರಲ್ಲಿ ನೋಡಿ ನಾನಿಲ್ಲಿ ಎಲ್ಲ ಎಲ್ಲ ಅರ್ಧದಷ್ಟು ಉಪಯೋಗಿಸ್ತಾ ಇದ್ದೀನಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀರಿ ಎಲ್ಲ ಉಪಯೋಗಿಸ್ಕೊಳ್ಳಿ. ನೋಡಿ, ಇದನ್ನು ಈ ರೀತಿ ಸಪ್ರೇಟ್ ಮಾಡ್ತಾ ಇದ್ದೀನಿ. ಅದರ ಒಳಗಡೆ ಒಂದು ಹೂ ಇದೆಯಲ್ವ ಅದು ಮತ್ತು ಅದರ ಹೊರಗಿರುವ ಕವರ್ ಈ ರೀತಿ ಸಪ್ರೇಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಆ ಹೂವನ್ನು ಪುನಃ ಸ್ವಲ್ಪ ಕ್ಲೀನ್ ಮಾಡಬೇಕು, ಆದ ಕಾರಣ ನಾನು ಈ ರೀತಿ ಮಾಡ್ತಾ ಇದ್ದೀನಿ. ನೋಡಿ, ಇದು ತುಂಬ ಎಳೆ ಎಳೆಯದಾಗಿರುತ್ತೆ, ಆದ ಕಾರಣ ಈ ಪಾರ್ಟೇ ಈ recipe ಗೆ ಉಪಯೋಗಿಸಬೇಕು. ನೋಡಿ, ಇಲ್ಲಿ ಹೂ ಮತ್ತು ಅದು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಇದರಲ್ಲಿ ಒಂದು ಪ್ಲಾಸ್ಟಿಕ್ ಥರ ಇರುತ್ತಲ್ವಾ, ಇದನ್ನ ತೆಗಿಬೇಕು. ಅದೇ ರೀತಿ ನೋಡಿ, ಈ ಇದರಲ್ಲಿ ಸ್ವಲ್ಪ ಉದ್ದಕ್ಕೊಂದು ಭಾಗ ಇರುತ್ತೆ, ಅದನ್ನು ಸ್ಟಿಗ್ಮಾ ಅಂತಾರೆ ನೋಡಿ, ಅದನ್ನ ಕೂಡ ರಿಮೂವ್ ಮಾಡಬೇಕು. ಅದು ಕೂಡ ತೆಗಿಬೇಕು ಈ ಬಾಳೆ ಹೂವಿನಿಂದ. ನೋಡಿ, ಈ ಪಾರ್ಟ್ ಕೂಡ ತೆಗಿಬೇಕು. ನೋಡಿ, ಎಲ್ಲ ಕ್ಲೀನ್ ಮಾಡಿ ಸಣ್ಣಕ್ಕೆ ಕಟ್ ಮಾಡಿ ತಂದಿದ್ದೀನಿ. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಒಂದು ಒಂದು ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಟೀ ಸ್ಪೂನ್ನಷ್ಟು ಕಾಳು ಮೆಣಸು, ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನ್ನಷ್ಟು ಸೋಂಪು, ಆಮೇಲೆ ಮುಕ್ಕಾಲು ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ ಎಲ್ಲ ಕೂಡ ಈ ರೀತಿ ಹುರಿಬೇಕು. ಮೀಡಿಯಂ ಫ್ಲೇಮಲ್ಲಿಟ್ಟು ಹುರ್ಕೊಳ್ಳಿ ಈ ರೀತಿ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಒಂದು ತುಂಡು ಶುಂಠಿ, ಆಮೇಲೆ ಒಂದು ಎರಡು ಮೂರು ಎಸಳು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ. ಅದು ಕೂಡ ಇದರ ಜೊತೆನೆ ಹುರಿಬೇಕು. ಎಲ್ಲ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಿ ಬರಬೇಕು, ಅಷ್ಟೊತ್ತು ಮೀಡಿಯಂ ಫ್ಲೇಮಲ್ಲೇ ಹುರ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು ಕಾಲು ಭಾಗದಷ್ಟು ಈರುಳ್ಳಿ ನಾನಿಲ್ಲಿ ಉಪಯೋಗಿಸೋದು, ಅಥವಾ ಸಾಂಬಾರು ಈರುಳ್ಳಿ ಬೇಕಿದ್ರೆ ಅದು ಕೂಡ ಉಪಯೋಗಿಸ್ಬೋದು ನಿಮಗೆ. ಆಮೇಲೆ ನೋಡಿ, ನಾವಿಲ್ಲಿ ಕಟ್ ಮಾಡಿಟ್ಟಿರುವಂಥ ಬಾಳೆ ಹೂವು ಅದನ್ನು ಚೆನ್ನಾಗಿ ತೊಳೆದು ಅದನ್ನು ನೀರೆಲ್ಲ ಹಿಂಡಿ ಇದಕ್ಕೆ ಹಾಕೋಬೇಕು. ನೋಡಿ, ಈ ರೀತಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಬೇಕು, ಆ ಥರ ಏನಿಲ್ಲ, ಸ್ವಲ್ಪ ದೊಡ್ಡಕ್ಕಾದರೂ ಪರವಾಗಿಲ್ಲ. ನೋಡಿ, ಈ ರೀತಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದು ಕೂಡ ಸ್ವಲ್ಪ ಈ ಎಣ್ಣೆ ಅಥವಾ ಬೆಣ್ಣೆಯಲ್ಲಿ ಇದನ್ನು ಸ್ವಲ್ಪ ಹುರಿಬೇಕು. ನಾನಿಲ್ಲಿ ಎಣ್ಣೆ ಉಪಯೋಗಿಸಿರೋದು. ನೋಡಿ, ಈ ರೀತಿ ಚೆನ್ನಾಗಿ ಹುರಿಬೇಕು. ನೋಡಿ, ಇದು ಇವಾಗ ಸ್ವಲ್ಪ ಬಾಡಿದ ರೀತಿ ಬಂದಿದೆ, ಇವಾಗ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಒಂದು ಟೊಮೆಟೊ ಕೂಡ ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಈ ಟೊಮೆಟೊ ಕೂಡ ಅದೇ ರೀತಿ ಸ್ವಲ್ಪ ಸಾಫ್ಟ್ ಆಗಿ ಬರಬೇಕು, ಅಷ್ಟೊತ್ತು ಇದನ್ನು ಹುರ್ಕೊಳ್ಳಿ ಈ ರೀತಿ. ಕಾಲು ಟೀ ಸ್ಪೂನ್ನಷ್ಟು ಇಂಗು, ಅದೇ ರೀತಿ ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಶಿನ ಹುಡಿ ಕೂಡ ಇದಕ್ಕೆ ಸೇರಿಸಬೇಕು. ಇಂಗು ಫ್ರೈ ಮಾಡಿಬಿಟ್ಟು ಅರಶಿನ ಹುಡಿ ಸೇರಿಸ್ಕೊಳ್ಳಿ. ಇನ್ನು ಪುನಃ ಅದೇ ರೀತಿ ಹುರ್ ಹುರಿಬೇಕು. ಇನ್ನು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳಿ ಈ ರೀತಿ. ಜಾಸ್ತಿ ಬೇಡ, ಸ್ವಲ್ಪ ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಥರ ಬರಬೇಕು, ಜಜ್ಜಿದ ರೀತಿಯಲ್ಲಿ ಬರಬೇಕು. ನೋಡಿ, ಈ ರೀತಿ ಸಾಕು. ಈ ರೀತಿ ಬಂದಿದೆ, ಚೆನ್ನಾಗಿ ಬೆಂದು ಸಿಕ್ಕಿದೆ ನಮಗೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಫುಲ್ಲಾಗಿ ಆರಬೇಕು. ಆರಿದ ಮೇಲೆ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಬೇಕು. ನೋಡಿ, ಈ ರೀತಿ ನೋಡಿ, ಪೇಸ್ಟ್ ಕೂಡ ರೆಡಿಯಾಗಿದೆ. ಇದನ್ನು ನಾವು ಆವಾಗ ರೆಡಿ ಮಾಡಿರುವ ಅದೇ ಪ್ಯಾನಿಗೆ ನಾನು ಹಾಕ್ತಾ ಇದ್ದೀನಿ. ಇನ್ನು ಇದಕ್ಕೆ ನೀರೆಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ನೀರು ನೋಡಿ, ಮೊದಲು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಹಾಕ್ತೀನಿ. ಒಂದ್ಸಲ ಮಿಕ್ಸ್ ಮಾಡಿ ನೋಡ್ಕೊಳ್ಳಿ, ಸ್ವಲ್ಪ ನೀರಾಗಿರ್ಬೇಕಿದು. ಇನ್ನು ಸ್ಟವ್ ಆನ್ ಮಾಡ್ಕೊಂಡು ಇದಕ್ಕೆ ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕರಿಬೇವು ಇಷ್ಟು ಇದೆ. ಅದನ್ನು ಸಣ್ಣಕ್ಕೆ ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ನೋಡಿ, ನೀರು ಪುನಃ ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ನೀರಾಗಿರಬೇಕು. ಫುಲ್ ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಇನ್ನು ಇದು ಕುದಿ ಬರಬೇಕು ಸ್ವಲ್ಪ. ಅದಕ್ಕಿಂತ ಮುಂಚೆ ನಾನಿಲ್ಲಿ ಸ್ವಲ್ಪ ಅರ್ಧ ಟೀ ಸ್ಪೂನ್ನಷ್ಟು ಕಾಳು ಮೆಣಸಿನ ಹುಡಿ ಕೂಡ ಸೇರಿಸ್ತೀನಿ. ಕಾಳು ಮೆಣಸು ನಾವು ಆವಾಗ ಹಾಕ್ಕೊಂಡಿದ್ದೀವಿ, ಖಾರ ಕಡಿಮೆ ಇದ್ದರೆ ಪುನಃ ಸೇರಿಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ, ಸಾಕು. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ರುಚಿಯಾಗಿರುವಂತಹ ಬಾಳೆ ಹೂವಿನ soup ಇಲ್ಲಿ ರೆಡಿಯಾಗಿದೆ. ಬಿಸಿ ಬಿಸಿಯಾಗಿ ಸರ್ವ್ ಮಾಡಬೇಕು. ಊಟಕ್ಕಿಂತ ಮುಂಚೆ ಒಂದು ಅರ್ಧ ಗ್ಲಾಸ್ soup ಕುಡಿದ್ಬಿಟ್ರೆ healthy ಕೂಡ, ಅದೇ ರೀತಿ ಹೊಟ್ಟೆ ಕೂಡ ತುಂಬಿಡುತ್ತೆ. ನೋಡಿ, ಈ ರೀತಿ ಇರುತ್ತೆ. ನೀವು ಇದುವರೆಗೆ ಈ soup ರೆಡಿ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ, ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತೀರಾ ಫಾಲೋ ಮಾಡಿ ಪೇಜನ್ನು. Okay, thank you.